ಮುಖಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗ ಕನುವಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಯಾರೋ ಬರ್ರಿ ಬರ್ರಿ, ಹಳೆ ತಗಡ, ಹಳೆ ಪ್ಲಾಸ್ಟಿಕ್, ಹಳೆ ಕೆಬಣ ಯಾರೋ ತಡ ತಡ ಸೋರ್ತಿದ್ವು ಅಂದ್ರ ತೂತು ಬಂದ್ ಮಾಡ್ತೀವು, ಮತ್ತೆ ಯಾರೋ ತಳ ಹೋಗಿದ್ರ ಹಾಕಿ ಕೊಡ್ತೀವು. ಬರ್ರಿ ಬರ್ರಿ, ಬಂದ್ ರಿಪೇರಿ ಮಾಡಿಕೊಡ್ರಿ. ಆದ್ರ ಮಾಡ್ತೀವಿ, ಇರ್ಲಿಕ್ಕ ಮೊಡ್ಕ ರೇಟ್ನ್ಯಾಗ ತಗೊಂಡ್ ಹೋಕ್ಕಿವು. ಬರ್ರಿ ಬರ್ರಿ, ಯಾರೋ ಅದ ನೋಡ್ ಬರ್ರಿ, ಬಡ ಬಡ ಬರ್ರಿ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದ ನರ್ತಾವ ಕೂದಲ, ಅಕ್ಕಿ ಕಾಲದ ಮ್ಯಾಲ ಡಿಂಪಲ ಬರ್ತಾವ ಏನ ಕಾಣಿತೀವ ಮೈಸಲ. ಕೆಂಪಾನ ಬಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರುವಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರ್ತಾವ ಕೂದಲ.
ಬಂದ್ರೆ ಮಮ್ಮನ ಬುಲೆಟ್ ಗಾಡಿ ಬಡ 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 ಬಡ. ಮಾವ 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 ನಟಕ ಮಾವ, ಏ ಮಾವ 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 ನಟಕ ಮಾವ.
ಲಂಗಾದವಣಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವಣಿಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುಣ ಮರಿ ತಿನ್ನಕ ಕರೆದಳು ವಾಚನ್ಯ, ಚಾಚುಣ ಮರಿ ತಿನ್ನಕ ಕರೆದಳು ವಾಚನ್ಯ, ನೀ ಸಿಗ್ತಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ.
ಹಂಗಲ್ಲ ದೋಸ್ತ, ಅದು ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ನನ್ನಂತ ಹುಡುಗ್ಯಾರ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿ ನನ್ನಂತ ಹುಡುಗ್ಯಾರ. ಊರು ಬಿಟ್ಟು ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರ ತಗೊಂಡ ಏನ ಮಾಡಲಿ?
ಬರ್ರಿ ಬರ್ರಿ, ಯಾರೋ ದೌಡ್ ಬರ್ರಿ, ತಳ ಮಾಡಿ ಬರ್ರಿ, ನಮ್ದು ಅವಸರ ಐತಿ. ಈ ಮಾಡ್ರ ರಿಪೇರಿ ಒಯ್ದವ್ರ ಬರ್ರಿ, ಬಾಯಿ ಕೊಡ್ತೀವಿ ದೌಡ್ ಬರ್ರಿ ಬರಬರ.
ನಿಮ್ಮವ್ವ ಹಡಿಬೇಕಾದ್ರ ಕುಕ್ಕರ್ ಮುಂದೆ ಕುಂತಿದ್ಲೇ ನಿನ್ನ?
ಇಲ್ಲ ಮಿಕ್ಸರ್ ಮೇಲೆ ಗೊತ್ತಿಲ್ಲ.
ಅದಕ್ಕ ಅಂತೀನಿ. ಅಲ್ಲೋ, ದಾರ್ಯಾಗ ನೋಡಿದ್ರೆ ಈ ನಮ್ಮನೆ ವಟ ವಟ ಪಿಟಿ ಪಿಟಿ ಅನ್ಕೊಂತ ನಿಂತಿಯಲ್ಲೋ, ನೀ ಯಾವ್ಲ?
ಹಾ, ನಮ್ಮಂತರ ಒದರ್ಲಿಕ್ಕ ನಿಮ್ಮಂತರ ಬಜಾರಕ್ಕೆ ಬರಂಗಿಲ್ಲ, ಅದಕ್ಕೆ ಒದರಾಕತ್ತಾನ.
ಯಾಕ ನಮ್ಮಂತರ ಬಜಾರ್ಕ್ ಬರ್ಲಿಕ್ಕಂದ್ರ ನಿನಗೇನ್ ಆಕ್ಕತಿ ದಾಡಿ?
ನಿಮ್ಮಂತರ ಬಜಾರಕ್ಕೆ ಬರ್ಲಿಕ್ಕ ನಮ್ಮಂತವ್ರ ಹರೇ ಹುಡುಗರು ಮುಂದೆ ಗಾಡಿ ಓಡೋದಿಲ್ರಿ, ಅದಕ್ಕೆ ಒದರಾಕತ್ತಾನು.
ನಿನ್ನ ಗಾಡಿ ಹೊಡ್ಲಿ ಅಂತೇಳಿ ನಮ್ಮ ಮುಂದರ ಮಾಡ್ಕೊಡೋ ನೀ ಗಡಿ ಬಿಡಿ. ಅದಕ್ಕ ಮುಂಚೆ ನೇಗತಿ ಹೇಳು ನಿಂಗ್ ದಾಡಿ, ನೀನ್ ಏನು ಸಮಾಚಾರ?
ಅಲ್ರಿ
ದಾರ್ಯಾಗ ನಿಂತು ಓಡಾಡಕತ್ತಿಲ್ಲ, ಏನು ಸಮಾಚಾರ ಮೊದಲು ಅದನ್ನ ಹೇಳು.
ಅಲ್ರಿ, ನಾವು ನೋಡಿದ್ರೆ ಗೊತ್ತಾಗೋದಿಲ್ಲ ಯಾಕ ಒದರಾಕತ್ತನತ್ತೆ.
ಓ ಗಂಡ ಮಗು ಗಂಡ ಮಗು,
ಆ ಹೆಣ್ಮಗು ಹೆಣ್ಮಗು,
ಯಾಕ ತಗೋ ತೋರ್ಸ್ಲೇನು ಆಧಾರ್ ಕಾರ್ಡ್?
ಏ ಏನ್ರಿ ಅದ? ಏ ಬ್ಯಾಡ್ರಿ, ಆ ಫ್ರೀ ಐತ್ರಿ ಅದೆಲ್ಲ ಅಲ್ಲೇ ಕಂಡಕ್ಟರ್ ಸಾಹೇಬ್ರಿಗೆ ಕೊಡೋರ್ ಸರ್, ನಮಗ್ ಬೇಡ.
ಹಂಗಂದಿ?
ಹಾ ರೀ.
ಓ ನೀವೇನ್ರಿ ಗ್ಯಾಸ್ ಬಲ್ಲಿ ರಿಪೇರಿ ಮಾಡೋರು ಒಂದಾರಿ.
ಇಲ್ರಿ, ನಾವ್ ಏನಿದ್ರು ತಳ ತಡ ತಡ ಸೋರ್ತಿರ ಅಟ್ಟ ಬಂದ್ ಮಾಡ್ತೀವಿ, ಗ್ಯಾಸ್ ಒಲಿಗಿಲಿ ಇಲ್ರಿ.
ಸಣ್ಣಗ ಏನಾರ ನಿಮ್ ಪೈಪ್ನಾಗ ಹವಾ ಹೊಕ್ಕಿದ್ರ, ನಿಮ್ ಪೈಪಿಗೆ ಏನಾರ ತೂತು ಬಿದ್ದಿದ್ರ ಪ್ಯಾಚ್ ಬಡ್ದು ಕೊಡ್ತೀವಿ ಅಂತ ಬರ್ತಾರಲ್ಲ ಅವ್ರ ಏನ್ರಿ ನೀವು?
ಇಲ್ರಿ. ಏ ಅಲ್ರಿ, ನಿಮ್ಮ ಹಾಕಿರ್ತೇಲ್ರಿ ಬಾಗಲ್ದಾಗ ಹರ್ಕ ಮುರ್ಕ ಅವ್ನ್ ರಿಪೇರಿ ಮಾಡವ್ರಿ.
ಓ ರಿಪೇರಿ ಮಾಡೋರ?
ಹೌದ್ರಿ.
ಬರೀ ರಿಪೇರಿ ಆಟ ಮಾಡ್ತಿರೋ ಅಥವಾ ಗುಜರಿ ಗಿಜರಿ ಎಲ್ಲ ಹೆತ್ತಕೊಂಡು ಹೊಕ್ಕಿರೋ?
ಬಯಾರ ಆದ್ರ ರಿಪೇರಿ ಮಾಡ್ತೀವ್ರಿ, ಆಗ್ಲಿ ಅಂದ್ರ ಮನ್ಯಾಗ ಹೋಗಿ ಸಾವಕಾಶ ನಿಧಾನವಾಗಿ ಎಲ್ಲಿ ಏನಾಗೈತಿ ಏನಿಲ್ಲ ನೋಡಿ ರಿಪೇರಿ ಮಾಡಿಕೊಡ್ತೀವಿ.
ಎಲ್ಲಿ ಏನಾಗೈತಿ ನೋಡಿ ಮಾಡವ ನೀ.
ಹೌದ್ರಿ.
ಓಯ್ ಏನ ಏನ
ಕೊಡ ಕೊಡಾರಿ, ಕೊಡ ಎಲ್ಲಿ ತೂತು ಬೀಳತ್ ನೋಡಿ ರಿಪೇರಿ ಮಾಡ್ತೀವ್ರಿ.
ಹಂಗೇಳು, ನೀ ಗ್ಯಾಪ್ ಬಿಡ್ಬೇಡ, ನೋಡಲ್ಲ ಬಾಯ್ ತಕೊಂಡು ಕುಂತ.
ಅದು ಹೋಲ್ ಬಿಡ್ರಿ, ನಿಮ್ದು ಏನ್ರ ಆಗೈತೇನ್ ರಿಪೇರಿ? ಆದ್ರ ರಿಪೇರಿ ಮಾಡ್ತೀವ್ರಿ, ನಮ್ನ ಯಾಕೆ ತಲೆ ಕೆಡ್ಸ್ಕೋತೀರಿ?
ಹೌದ್ರೆ?
ಹೌದ್ರಿ.
ಮತ್ತಿನ್ನು ಏನೇನ್ ರಿಪೇರಿ ಮಾಡ್ತೀರಿ?
ಏ ನಿಮ್ದು ಏನಿದ್ರ ಚತಾಟಸ ಸೋರ್ತಾರ ತೂತ್ ಬಂದ್ ಮಾಡ್ತೀವ್ರಿ, ಗುಜ್ರಿ ರೇಟ್ನ್ಯಾಗ ತಗೊಂಡ್ ಹೋಗ್ಬಿಡ್ತೀವ್ರಿ ಮೇಡಮ್.
ಯಾಕೋಯ್ ತಿಂಡಿ ನಮ್ಮ ಯಾಕೋ ಮತ್ತೇನು ನಿಂದ ನಾನ ಮಾಡ್ತೀನಿ ನಿಂತಿಲ್ಲ, ಯಾಕ ತಿಂಡೆ ನಮ್ಮ ಮೈಯಂದ?
ಏ ಯಾಕ್ರಿ ಯಾಕ್ರಿ? ಏ ಮೇಲೆ ಬರ್ಬೇಡ್ರಿ, ಇಲ್ಲ ಇಲ್ಲ ಇಲ್ರಿ. ಅದು ಹೋಲ್ ಬಿಡ್ರಿ, ನಿಮ್ ಹೆಸರು ಏನ್ ಗೊತ್ತಲ್ಲಲ್ರಿ?
ನನ್ನ ಹೆಸರು ಹೋಗ್ಲಿ ಬಿಡ್ರಿ. ಮೊದಲ ಗುಜರಿ ಎಲ್ಲ ರಿಪೇರಿ ಮಾಡೋ ಅಂತೀರಲ್ಲ ನೀವು, ಗುಜರಿ ರಿಪೇರಿ ಮಾಡೋರು ಅಂತೀರಿ, ಮತ್ ಇವೇನ್ರಿ ಹರಕ ಮುರುಕ ಎಲ್ಲ ಕೊಳ್ಳಿಗ್ ನೇತಾಕೊಂಡ್
ಹ್ಞೂ ಏ ಹೌದ್ರಿ, ಎಲ್ಲಾ ಇರುವರಿ. ರಿಪೇರಿ ಆದ್ರ ಮಾಡೋದ್ರಿ, ಇರ್ಲಿಕ್ಕ ತಗೊಂಡ್ ಹೋಗಿ ಮೊಡ್ಕ ರೇಟ್ನ್ಯಾಗ ತಗೊಂಡ್ ಹೋಗ್ತೀವ್ರಿ ಮೇಡಮರ.
ಮತ್ ಇವನ್ ಏನ್ರಿ? ಮತ್ತ ಬ್ಯಾರೆ ಏನಾರ ಹಿತ್ತಾಳಿ ಹೂ ಪತ್ತಾಳಿ?
ಹೌದ್ರಿ. ಏ ಮಾಡ್ತೀವ್ರಿ, ನೀವು ಕೊಚ್ಚ ಗುಜಗಿ ಸಾಮಾನದಾಗ ಏನೇನ್ ಸಾಮಾನ್ ಬೇಕು ಅವ್ನು ಮಾಡಿ ಕೊಡ್ತೀವ್ರಿ.
ಯವ್ವಾ
ಬ್ಯಾಡ್ರಿ, ಹಂಗೆ ಎತ್ತಾಡ್ಬೇಡ್ರಿ ನಮಗ ಇಲ್ರಿ.
ಬಾಳ್ ಚಲೋ ಆತ್ರಿ.
ಹೌದ್ರಿ.
ಯಾಕಂದ್ರೆ ನಮ್ ಮನ್ಯಾಗ ಒಂದು ಹಳೇದು ಹಿತ್ತಾಳಿ ಇದೈತ್ರಿ, ಕೊಡಾರಿ.
ಏನ್ರಿ ಹಂಗ ಬಿಡಿಸಿ ಹೇಳ್ರಿ, ಒಮ್ಮೆ ನಾವು ಎಜಿನ ಹೊಡಸ್ತಿರ್ಲ.
ಹಂಗಂದೇವ್ ನೀ ಹಂಗ ಬರಗೆಟ್ಟಿ ಅನ್ನೋದು ನನಗೇನು ಗೊತ್ತು?
ಹೌದ್ರಿ. ಏ ನಾವ್ ಬರಿಗೆಟ್ಟಿಲ್ರಿ, ಎಲ್ಲಾ ನಾವು ಬಾಳ ಇದಾಗೈತ್ರಿ ಸರ್ವೀಸ. ಮುಂದ್ ಹೇಳ್ರಿ.
ನಮಗೂ ಹಿತ್ತಾಳಿದ ಐತ್ರಿ, ಅದನ್ನ ನೀವು ಕಾಶಿ ಚಂದಗ ಎರಡ ಎರಡು ಬಂಗಾರದ ಬಳಿ ಮಾಡ್ಕೊಡ್ಬೇಕ್ರಿ.
ಹಾ ರೀ.
ಆ ಬಳಿ ನಾ ಹಾಕೊಂಡೆ ಅಂದ್ರೆ ಹಿತ್ತಾಳಿವಂತ ಯಾರು ಅನ್ಕೋಬಾರ್ದು, ಸೇಮ್ ಟು ಸೇಮ್ ನೋಡಾಕ ಬಂಗಾರ ಕಣ್ಣಂಗ್ ಕಾಣ್ಬೇಕು.
ನಮ್ ಜೀವನ ಬಾಳ ಕೆಟ್ಟ ನೋಡ್ರಿ. ಈ ಹೆಣ್ಮಕ್ಳ ಜೋಡಿ ವ್ಯವಹಾರ ಮಾಡೋದು ಒಂದ ರೀ, ಗಾಳಿ ಜೋಡಿ ಗುದ್ದಾಡೋದು ಒಂದ ನೋಡ್ರಿ.
ಬಾಯಾರ ನನ್ನೇನ ಬಂಗಾರ ಬಳಿ ಮಾಡಾಕೇನ ಬಂಗಾರ ಅಂಗಡಿ ಪತ್ತಾರ ಮಾಡ್ರೇನ್ರಿ? ನಾ ಏನಿದ್ರು ಮೊಡ್ಕ ರಿಪೇರಿ ಮಾಡವ್ರಿ. ನಿಮ್ದು ಏನ್ರ ತಟ ತಟ ಸೋರ್ತಂದ್ರ ತೂತ್ ಬಂದ್ ಮಾಡ್ತನು.
ಆ?
ಮತ್ತ ನಿಮ್ಮ ಕೊಡ ಏನ್ರ ಜಂಗ್ ಹಿಂಗ್ ಹತ್ತಿತರ ತಿಕ್ಕಿ ತಳ ತಳ ಪಳ ಪಳ ಹೊಳಿವಂಗ್ ಮಾಡ್ತನ್ರಿ.
ಓ, ಹಿಂಗಂದ್ರ್ಯಾ?
ಹೌದ್ರಿ.
ಹಂಗಾದ್ರ ನಿಮಗ ಮಾಡಾಕ ಹೊಸದ ಏನ್ ಬೇಕಾಗಿಲ್ಲ, ಹಳೇದಾದ್ರ ನಡಿತೈತಿ.
ಏನಂದ್ರಿ ಬಾಯಾರ?
ಹಂಗಲ್ರಿ ನಾ ಹೇಳಾಕತ್ತಿದ್ದು, ಅಂದ್ರ ಹಳೇದಿದ್ರುನು ಅದ್ರೊಳಗ ಮಾಡಿ ಸಮಾಧಾನ ಮಾಡ್ಕೋತೀರೇನೋ ಅಂದ್ಯ. ಮಾಡಕ್ ಹೊಸದ ಬ್ಯಾಡಲ್ಲ ನಿಮಗೇನು, ಹಳೇದಾದ್ರ ಆತು ಹೊಸದಾದ್ರ ಆತು.
ನಿಮ್ಮ ಡಬಲ್ ಮೀನಿಂಗ್ ಡೈಲಾಗ್ ನಮಗ ಅರ್ಥ ಆತ್ ಬಿಡ್ರಿ. ಅಷ್ಟು ಮೂರು ಬಿಟ್ಟು ಮಗ ಏನ ಅಲ್ರಿ.
ಹಾ.
ಈಗ ಏನ್ರಿ ನೀವು ಏನ್ರ ರಿಪೇರಿ ಇದ್ರ ಕೊಟ್ಟು ಬಿಡ್ರಿ. ಹರ್ಯಾಗ ಹರ್ಯಾಗ ನಮ್ ಯಾಕೆ ತಲೆ ತಿನ್ನಾಕತ್ತೀರಿ?
ಆತ್ ಬಿಡ್ರಿ, ಮನ್ಯಾಗ ನಂದು ಹಳೇದು ಹಿತ್ತಾಳಿದು ಕೊಡ ಐತಿ, ಅದನ್ನ ಮಾಡಾಕತ್ರಿ.
ಎಷ್ಟು ಐತ್ರಿ?
ಈ ಅಲ್ಲ ದ್ವಾರ.
ಹೌದ್ರಿ. ಮತ್ತ ಸೈಜ್ ಬೇಕ್ರಿ. ಅದ್ರ ಮ್ಯಾಲ ತಗಡ ಕತ್ತರಿಸ್ಕೊಂಡ್ ಇದು ಮಾಡಿ ಸೈಜ್ ಹೇಳ್ಬೇಕ್ರಿ.
ಓ, ಅಂದ್ರ ನಮ್ ಸೈಸಕ್ಕ ನಿಮ್ ಚಾನ ಐತಿನಿ ಇಲ್ಲ ನೀವು ಚಾಚಿ ಮಾಡ್ಕೊಳೋರ.
ಹಾ ಹೌದ್ರಿ, ಐತ್ರಿ. ನಮ್ ಚಾನ್ ಬಾಳ ಉದ್ದ ಐತ್ರಿ, ಐತ್ರಿ.
ಹಾ, ಹಂಗನ್ರಿ?
ಅದಕ್ಕೆ ಸೈಜ್ ನೋಡಿ ಬಿಡ್ತೀವಿ ಮತ್ತೆ.
ಓ, ಸೈಜ್ ನೋಡಿ ಮಾಡೋರ ನೀವ?
ಹೌದ್ ಹೌದ್ ಹೌದ್ರಿ.
ಏ, ಬಾಳ್ ಮಾಡಿದ್ರ ಅಟ್ಟೇನ ದೊಡ್ಡದಿಲ್ರಿ ನಮ್ದು, ಒಂದ್ ಇಟ್ಟಾಕೈತಿ.
ಹೌದ್ರಿ. ಏ ಆದ್ರ ಆತ್ರಲ್ಲ, ರೆಡಿ ಮಾಡಿಕೊಂಡ್ರಿ.
ಏ ಕೊಡನೋ ಹಿತ್ತಾಳೆ ಕೊಡೋನೋ ಮರ್ಯ, ಮತ್ ಹಿತ್ತಾಳೆ ಕೊಡ ಇಂತಿಂತಾವ್ ಇರ್ತಾವನ?
ಆತ ಆತ್ರಿ, ಮಾಡಿಕೊಂಡ್ರಿ.
ಏ ನೀವು ಬಾಳ ಬರ್ಗೆಟ್ಟವ್ರಪ್ಪ.
ಏ ಇಲ್ರಿ.
ನಮ್ದು ಇಟ್ಟ ಐತಿ, ಅದು ಅಟ್ಟದ ಮೇಲೆ ಐತಿ.
ಹಾ ರೀ.
ನಮ್ಮ ಮಾವ ಬರ್ಲಿ, ಅವಾಗ ಮಾವನ್ ಕೈಲಿ ಇಸ್ಕೋ.
ಹ್ಞೂ ರೀ. ಅಲ್ರಿ, ಇನ್ಕತನ ಒಳ್ಳೆ ನನ್ನ ಟೈಮ್ ಪಾಸ್ ಮಾಡಿಬಿಟ್ರಲ್ಲ.
ಯಾಕ
ಹರ್ಯಾಗ ಹರ್ಯಾಗ ಒಳ್ಳೆ ಉದ್ರಿ ಗಿರಾಕಿ ಸಿಕ್ಕ್ರಿ ಅಲ್ರಿ.
ಹಂಗ್ಯಾಕೋ ಗುಜರಿ ಮಾರವನ?
ಏ ಹೌದ್ರಿ. ಮತ್ತ ನಮ್ಮ ಒಂದ್ 102 ಕೆಲ್ಸ ಇರ್ತಾವ್ರಿ. ಎಲ್ಲೆಲ್ಲಿ ತಳ ಬಿದ್ದಿರ್ತಾವ, ತೂತ್ ಬಿದ್ದಿರ್ತಾವಲ್ಲ, ಎಲ್ಲ ಕೊಡ ಎತ್ಕೊಂಡ್ ಹೋಗ್ಬೇಕ್ರಿ ನಾವ.
ಇರ್ಲಿ ಇರ್ಲಿ, ಸಮಾಧಾನ
ಬಡಿಬೇಡ್ರಿ, ಅಲ್ಲಿ ಒಳಗ್ ಬಾಳ ಮಂದಿ ಯಾರು ಬಡಿಬೇಡ್ರಿ.
ಅಲ್ಲ, ಸಮಾಧಾನ ಸಮಾಧಾನ ಇಲ್ಲದು
ಇಲ್ಲೇನ್ರಿ, ನಾವು ಇಲ್ಲಿ ಮಿಸ್ಟೇಕ್ ಮಾಡ್ಕೊಂಡಿದ್ದೇವ್ರಿ.
ನೀ ಎಲ್ಲೆಲ್ಲಾರು ಹೋಗಿ ಎಲ್ಲೆಲ್ಲಾರನ್ನ ಇಡ್ತೀಯಲ್ಲ ಮರೆ. ಹೋಲ್ ಬಿಡ್ರಿ. ಏನ್ರಿ ಗೊಜರಿ ಅವ್ರ, ಯಾಕ ಹಂಗ್ಯಾಕ ಕಾಣಸ್ ಕಿಸ್ ನೋಡಾಕತ್ತೀರಿ?
ಹ್ಞೂ ರೀ, ಹೇಳ್ರಿ. ಹ್ಞೂ ರೀ. ಹೌದ್ರಿ. ಮತ್ ನೀವು ಹಿಂಗಂದ್ರಿ, ಮತ್ ಕೊಡ ಇಟ್ಟಾರ ಅಂದ್ರಿ, ತೋರ್ಸಲಿ ಎಲ್ಲೈತಿ ನಿಮ್ಮ ಮಾವ ಅಟ್ಟದ ಮ್ಯಾಗ ಇಟ್ಟಾರ ಅಂದ್ರಿ.
ಹೌದು.
ಮತ್ತ ಹರ್ಯಾಗ ಹರ್ಯಾಗ ಒಳ್ಳೆ ನಮ್ ಬೋಣಿಗೆ ಆಗ್ಲಿಲ್ರಿ. ಮತ್ ಮಾರಿ ಹಂಗ ಮಾಡ್ಲಾರ್ರಿ, ನಕ್ಕೋತ ಹಿಂಗ ಹಲ್ಕಿಸೋತ್ ನಿಂದ್ರಲೇನ್ರಿ?
ಮಗ ನೀನ ಹೋಗ, ಮೊದಲ ಚಂದಾಗ ವ್ಯಾಪಾರ ಮಾಡು, ಆ ನಂತರ ನಮ್ಮಂತ ಹೆಂಗಸರ್ ನೋಡಿ ಹಲ್ಕಿಸ್ಕೋತ ನಿಂತ್ಕೊ.
ವ್ಯಾಪಾರ ಮಾಡುದೇ ನೀವು ಕಲಿಸ್ಬೇಕಾಗಿಲ್ಲರಿ ಬಾಯಾರ, ನಾವೆಲ್ಲ ಕಲ್ತಾ ಬಂದೇವ್ರಿ.
ಹಾ ಹಾ.
ಮೊದಲ ಏನ್ರಿ ಸುಳ್ಳು ನಮ್ಮ ಆರೋಗ್ಯದ ತಲಿ ತಿನ್ಬೇಡ್ರಿ. ಏನ್ ಕೊಡ್ತೀರ ಕೊಡ್ರಿ, ಕೊಡ್ಲಿಕ್ಕ ಬಿಡ್ರಿ, ನಾವು ತಗೋ ಹೋಗಿ ಬಿಡ್ತೀವಿ. ನಿಮ್ಮ ನಿಮ್ಮ ತಕ ಇರ್ಲಿ, ನಾವು ತಕ ಇರ್ಲಿ.
ಏ ಹಂಗ ಮಾಡ್ಬೇಡ,
ಮತ್ ಏನ್ರಿ ನೀವು ಹಿಂಗ್ ಮಾಡ ನಮಗೆ ಹೇಳ್ ಬಿಡ್ರಿ. ಮಾಡ ನಾಚಿಕೆ ಆಗ್ತದ, ಮಾಡ ಮಾಡ ಬಡಿ ಮಾಡ.
ಹಂಗೆಲ್ಲ ಮಾಡ್ಕೊಂಬಾರ್ದು.
ನಿಮ್ಮ ನೋಡೋಣ ಒಂದ್ ಮಾತು ನೆನಪು ಬರತ್ರಿ.
ಯಾವ್ದ?
ಈಗ ಈಗ ಊರಾಗ ಬಂದಿರ್ತಾರಲ್ಲ ದುರ್ಗ ಮುರುಗ್
ಅದ ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಬರ್ತ ನೋಡ, ಇಲ್ಲಿ ಬಂತದ ಸೌಂಡ್. ನೀ ಅಲ್ಲ, ರೇಪ್ ಆಗಾಕತ್ತೈತೆ ನಿಮ್ದು?
ಏ ಮೇಡಮ್ ಅವ್ರ ಹಂಗ ಅನ್ಬೇಡ್ರಿ, ನಾ ಭಾಳ ಸಾಚ ಮನುಷ್ಯ ಅದನು. ನಾವು ಉದ್ಯೋಗ ಮಾಡವ್ರಿ, ಹಂಗ ಎಲ್ಲಿ ಹೆಸರು ಕೆಡಿಸ್ಕೊಂಡಿಲ್ರಿ. ಒಳ್ಳೆ ಹುಡುಗ ಕಾಮನ್ ಹುಡುಗ ಹೆಸರು ಕೆಡಿಸ್ಕೋಬೇಡ್ರಿ.
ಮತ್ತೇನು ಅಲ್ಲ, ನಿಂದ ಆಕ್ಷನ್ ಹೋಗಿ ರಿಯಾಕ್ಷನ್ ಆಗಾಕತ್ತೈತಿ, ಅದಕ್ಕನ್ನ ಆತಿನ ಹಂಗಂದ್ರೆ.
ಏ ಇಲ್ಲ ಇಲ್ಲ ಇಲ್ರಿ, ಕಾಮನ್ ಹುಡುಗ ಹೆಸರು ಕೆಡಿಸ್ಬೇಡ್ರಿ. ಇದ ಹುರುಪನ್ಯಾಗ ಒಂದ ನೀವು ಭೇಟಿ ಆದ ಭಾಳ ಚಲೋ ಮಾಡಿದ್ರಿ ಮೇಡಮ್ ಅವರ.
ಆಯ್ತ್ ದೋಸ್ತ, ಏದಾವ್ರಪ್ಪಲ್ಲ ಎಲ್ಲಿ ಕೇಳ, ಇವತ್ತು ಫುಲ್ ಉರುಪಿ ಗೆದ್ದ ಬಂದಿನಿ, ಯಾಕಂದ್ರ ನಮ್ಮ RCB ಗೆದ್ದೈತಿ ಇವತ್ತೆ.
ಒಂದ ಮೈಲಾರನ ಎಬ್ಬಿಸಿ ಬಿಡ್ಲ ಒಂದ. ಜೈ RCB.
ಅದಕ್ಕ ಮಗನ ಫುಲ್ ರೊಚ್ಚ ಗೆದ್ದ ಬಂದಿನಿ.
ಹೌದ್ ಹೌದ್ರಿ ಮೇಡಮ್ ಅವ್ರ, ನೀವು ನೋಡ್ರೆ ಗೊತ್ತಾತ್ರಿ.
ದೋಸ್ತ, ಒಂದ್ ಮಾತು ಹೇಳ್ತೀನಿ ತಿಳ್ಕೊ, ಕಣ್ಣಂದೇವನ ಚಾಪಡಿ ಇವತ್ತ CSK ಪುಡೆ ಪುಡೆ ಸೇದ ಮನೆ ಕಡೆ ಅಜ್ಜ.
ಹಾ ಹಾ ಎಬಸ್ ಮಾಮ ಬಿಡ ಗಾಡಿ ಯಾವ.
ನಾಟಕ ಮಾಡುವ ಪೋರಿ ಚಂದದಿ ಮಾರ್ಯಗ ಮಾರಿ
ಹೌದಾ?
ಎತ್ತಿ ತೋರಿಸ ತಾಲೋಕ ಗರಿ ಹರೆಯದ ಹುಡುಗರು ಹೌಹಾರಿ ಬುದ್ನಿಯ ಜಾತ್ರಿ ಆಗೈತಿ ಕಾತ್ರಿ ಬರಬೇಕ ನೀರಾತ್ರಿ ನಮ್ಮೂರ ಜಾತ್ರಿ ಆಗೈತಿ ಕಾತ್ರಿ ಬರಬೇಕ ನೀರಾತ್ರಿ. ಕಟಿ ವಸ್ತ್ರ ಸರ್ತ ಬಿಡು ಮನದನ. ನಾಟಕ ಮಾಡುವ ಕೋರಿ ಚಂದದಿ ಮಾರ್ಯಗ ಬಾರಿ, ನಾಟಕ ಮಾಡುವ ಕೋರಿ ಚಂದದಿ ಮಾರ್ಯಗ ಬಾರಿ, ಎತ್ತಿ ತೋರಿಸ ತಾಳೋ ಗಗರಿ ಹರೆಯದ ಹುಡುಗರು ಹೌಹಾರಿ. ಹುಡುಗಿ
ಹುಡುಗ
ಬರ್ತೀಯನ?
ಯಾರು ಶೆಡ್ಡಿಗೆ?
ಅಲ್ಲ ಬಾವು ಕನ್ಸಕ ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ ಬರಬೇಕ ನೀ ರಾತ್ರಿ, ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ ಬರಬೇಕ ನೀ ರಾತ್ರಿ.
ವಾಲಪ್ಪ
ಎಲ್ಲ ಕನುವ ಮಿಂಚಿಂಗ ಡ್ರೆಸ್ಸ, ಮೇಕಪ್ ಮಾಡಿಕೊಂಡ ಕಾಣತೀಯ ನೀನೈಸ. ಮತ್ತೆ ಕಟ್ಟಿ ಹುಡುಗನ ಜೋಡಿ ನೀ ಡಾನ್ಸ, ಎದ್ಯಾಗ ಹುಡುಗ ಹೊಡೆದಂಗ ನೀ ದಿವಸ. ಹುಡುಗರು ನೋಡಿ ಯಾವ ಹೌಲ ಕಟ್ಟಗೊಂಡ ನೋಡ ನೀ ಒಂದು ಚಾನ್ಸ್. ಹುಡುಗರು ನೋಡಿ ಯಾರ ಹೌಲ ಕಟ್ಟಗೊಂಡು ನೋಡ ನೀ ಒಂದು ಹೌಲ. ಹುಡುಗಿ
ಹೇಳ ಹುಡುಗ,
ಹೋಗುಂಬಾಲ
ಇವಂದಿಲ್ಲ ನಿಂದೆಟ್ಟೈತಿ ಇವತ್ತ.
ಹೊಸ್ತಾಯಿ ಬಂದೇವಲ್ಲ ಅದಕ್ಕೆ. ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಆಗೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ಮಾಡುವುದೆಲ್ಲ ನೀನ ಮಾಡಿದಿ, ಹುಟ್ಟಿಯ ಹುಡುಗನ ಅಳಗಾಲ ಹಚ್ಚಿದಿ, ಕೈಯಾಗ ಸರಾಯಿ ಬಾಟ್ಲಿಯ ಕೊಟ್ಟಿದಿ, ಹರೆಯದ ಹುಡುಗನ ಅಳಗಾಲ ಹಚ್ಚಿದಿ. ಎಲ್ಲಿಗೆ ಸ್ವಂತ ಕುಣಸತಿ ಪುಲ್ಲ ಮಾರಿಯ ಮ್ಯಾಗ ರಸ ರಸಗಲ್ಲ, ಎಲ್ಲಿಗೆ ಸ್ವಂತ ಕುಣಸತಿ ಪುಲ್ಲ ಮಾರಿಯ ಮ್ಯಾಗ ರಸ ರಸಗಲ್ಲ. ಹುಡುಗಿ
ತಡಿ, ನಡ್ಬರ್ಕ್ ನಡ್ಬರ್ಕ ಒಂದೊಟ್ಟು ಇರ್ಲಿ.
ಏ ಕೈ ಅಲ್ಲೇ ನಮ್ಮೂರ ಜಾತ್ರೆ ಆಗೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ನಮ್ಮೂರ ಜಾತ್ರೆ ಆಗೈತಿ ಖಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಚಂದಿರಿ ಮಾರಗ ಬಾರಿ, ನಾಟಕ ಮಾಡುವ ಪೋರಿ ಚಂದದಿ ಮಾರಗ ಬಾರಿ, ಎತ್ತಿ ತೋರಿಸ ತಾಳೋಗ ಕರಿ, ಹರೆಯದ ಹುಡುಗರು ಹೌಹಾರಿ. ಲಾ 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 ಲಾ.
ಮೇಡಮರ, ನಿಮ್ದು ಅಷ್ಟು ಅರ್ಜೆಂಟ್ ಭಾಳ ತಡ ತಡ ಸೋರ್ತೈತಿ ಇಟ್ಕೋರಿ ನೀವು. ನಮ್ಮ ಬಾಡಿಗೆ ಸಿದ್ದಪ್ಪ ಮಾಡ್ತೇವೆ ಹೋಗ್ಬೇಕ್ರಿ ನೀವು.
ಯಾಕ? ಮೈ ಗಾಡ್.
ಅವ್ರು ಪಡ ಇದ್ರಾಗ ಭಾಳ ನಿಪುಣ್ರಿ, ಎಂತ ತಳ ಇದ್ರು ಬಂದ್ ಮಾಡ್ತಾರ್ರಿ ತೂತ್ ಬಿದ್ರು. ನಾ ಏನ್ ಹೋಗಿ ಬರ್ತೇನ್ರಿ.
ಟಾಟಾ, ಬಾಯ್. ಅವನು ನಮ್ಮ ಮಾಮ ಎಲ್ಲರೂ ಅದಾನಂತೀನ್ರಿ. ಅಲ್ರಿ, ಮನ್ಯಾಗ ಆಟೋ ನಿಂದರ್ಶನ ಸ್ವಲ್ಪ ಕಬರ್ ಬೇಡ. ಯಾವಾಗ ನೋಡಿದ್ರೆ ಅವ್ರ ಗೌಡ್ರ ಮನ್ಯಾಗ ಇರ್ತಾನ. 3 ದಿನ ಆತ ಮನೆ ಮುಂದಾಗ ಆಟೋ ನಿಂತು. ಆಟೋಕ್ಕೆ ಏನಾಗೈತಿ? ಏನಿಲ್ಲ. ಹೊರಗೆ ಸಾಮಾನು ಕರೆಕ್ಟ್ ಅದಾವ ಏನಿಲ್ಲ, ಒಂದಿನ ಚೆಕ್ ಮಾಡೋಣ. ಅವನವನ ಬರ್ಲಿ ಇವತ್ತ.